ಹಲೋ ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಯುಗಾದಿ ಹಬ್ಬದ ಒಂದು ವ್ಲಾಗನ್ನು ನಾನು ತುಂಬಾ ಲೇಟಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಸ್ನೇಹಿತರೆ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕಾರಣ ಇಷ್ಟೇ ಸ್ನೇಹಿತರೆ, ಸೊ ನಾವು ಸ್ವಲ್ಪ ಹೊರಗಡೆ ಟ್ರಿಪ್ ಹೋಗಿದ್ವಿ, ಹಾಗೆ ಅಮ್ಮ ಮನೆಗೆ ಹೋಗಿದ್ದೆ. ಸೊ ಅದೆಲ್ಲ ವೀಡಿಯೋಗಳನ್ನ ಶೇರ್ ಮಾಡ್ಕೊಳ್ತಾ ಬಂದಲ್ವ. ಸೊ ಹಾಗಾಗಿ ಅದರಲ್ಲೂ ಮುಂಚೆ ಒಂದು ಫಿಫ್ಟೀನ್ ಡೇಸ್ ಯಾವುದೇ ವ್ಲಾಗ್ಗಳನ್ನು ನಾನು ಶೇರ್ ಮಾಡಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗಿಯೇ ವ್ಲಾಗು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಐದು ಗಂಟೆ ಆಗಿದೆ ಸ್ನೇಹಿತರೆ. ನೈಟ್ ಮಲಗಿದ್ದು ಲೇಟು. ಸೊ ಇವತ್ತು ನಮ್ಮ ಮನೇಲಿ ವಿಶೇಷದಲ್ಲೇ ವಿಶೇಷವಾದ ಪೂಜೆ ಇದೆ. ಸೊ ಅದಕ್ಕೋಸ್ಕರ ನೈಟ್ ಒಬ್ಬಟ್ಟು ಮತ್ತು ಒಬ್ಬಟ್ಟು ಸಾಂಬಾರೆಲ್ಲ ರೆಡಿ ಮಾಡಿಟ್ಟು ಮಲ್ಕೊಂಡಿದ್ದೆ. ಸೊ ಇವಾಗ ಎದ್ದುಬಿಟ್ಟು ಹೊರಗಡೆ ಸ್ವಲ್ಪ ಅಂಗಳ ಎಲ್ಲ ಬಳದು ಹೊರಗಡೆ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡೆ. ಹಳ್ಳಿಗಳಲ್ಲಿ ಒಂದು ವಿಶೇಷವಾದ ಸಂಸ್ಕೃತಿ ಅಂತಲೇ ಹೇಳ್ಬೋದು ಅದನ್ನ. ಹೊರಗಡೆ ಅಂಗಳ ಬಳಿಯೋದು, ಗುರ್ಜಮ್ಮನ ಇಡೋದು, ಒಲೆ ಬಳಿಯೋದು, ಒಲೆಗೆಲ್ಲ ರಂಗೋಲಿ ಹಾಕೋದು. ಸೊ ಇದನ್ನು ಮಾಡೋದಕ್ಕೆ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ ಸ್ನೇಹಿತರೆ. ಸಿಟಿಗಳಲ್ಲಿ ನಮಗೆ ಈ ಖುಷಿ ಸಿಗೋದೇ ಇಲ್ಲ. ಸೊ ಸುಮ್ಮನೆ ನೀರು ಹಾಕ್ತೀವಿ, ಒಂದು ರಂಗೋಲಿ ಹಾಕ್ಕೊಂಡು ಬರ್ತೀವಿ ಅಷ್ಟೇ. ಬಟ್ ಮನೆ ಮುಂದೆ ಒಂದು ಗುರ್ಜಮ್ಮ, ಗುರ್ಜಮ್ಮ ಅಂದರೆ ಗಣೇಶನಿಗೆ ಒಂದು ಹೋಲಿಕೆ ಮಾಡ್ತೀವಿ ನಾವು. ಗಣೇಶನನ್ನು ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಒಂದು ಸ್ವಲ್ಪ ಹೂವು ಏರಿಸಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಮನೆ ಮುಂದೆ ಒಂದು ದೇವರ ಆಶೀರ್ವಾದ ಇದೆ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ ಸ್ನೇಹಿತರೆ. ಬಟ್ ಸಿಟಿಗಳಲ್ಲಿ ಆ ಥರದ್ದೇನೂ ಇರೋದಿಲ್ಲ. ಹಾಗೆ ಒಲೆನ ನಾನು ಬಳದ್ಬಿಟ್ಟೆ, ಹೊರಗಡೆ ಅಂಗಳ ಎಲ್ಲ ಬಳಿಯೋದಕ್ಕೆ ಹೋಗಿದ್ದೆ. ಸ್ವಲ್ಪ ಡ್ರೈ ಆಗಲಿ, ಅನಂತರ ರಂಗೋಲಿ ಹಾಕ್ಕೊಳ್ಳೋಣ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಅಂತ ಹೇಳ್ಬಿಟ್ಟು ಇವಾಗ ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡೆ. ಹಾಗೆ ನಿನ್ನೆನೇ ಅತ್ತೆದು ಪೂಜೆ ಎಲ್ಲ ಮುಗೀತು ನಿನ್ನೆಗೇನೆ. ಹಾಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ಎದ್ರು. ಎದ್ದುಬಿಟ್ಟು ಇವಾಗ ಅವರು ಫ್ರೆಶ್ ಅಪ್ ಆಗಲಿಕ್ಕೆ ಅಂತ ಬಿಟ್ಟು ಹೋದರು. ನಾನು ಎದ್ದು ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಹೊರಗಡೆ ರಂಗೋಲಿ ಹಾಕ್ಕೊಂಡು ಆನಂತರ ಒಲೆ ಎಲ್ಲ ಬಳ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು ಸ್ನೇಹಿತರೆ. ಅಂದರೆ ನೈಟ್ ಒಬ್ಬಟ್ಟೆಲ್ಲ ಮಾಡಿಟ್ಟಿದ್ದೀವಲ್ವ, ಸೊ ಬೆಳಗ್ಗೆಗೆ ಸ್ವಲ್ಪ ಕೊಸಂಬರಿ ಪಲ್ಯ, ಮಿಕ್ಕಿರೋ ಅಡುಗೆನೆಲ್ಲ ಮಾಡ್ಕೋಬೇಕು, ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ನಾನು ನೀರು ಒಲೆ ಉರಿ ಹಚ್ಕೊಳ್ತಾ ಇದ್ದೀನಿ. ಸೊ ಹಳ್ಳಿ ಸೈಡಲ್ಲಿ ಆದಷ್ಟು ಈ ಥರದ ನೀರಿನ ಒಲೆಗಳೇ ಇರುತ್ತೆ. ಇದು ಬಂದುಬಿಟ್ಟು ಬಚ್ಚಲ ಮನೆಯಲ್ಲಿ ಕಾಸೋ ಹಂಡೆ ಇದೆ, ಅಂದರೆ ಒಂದು ಮಣ್ಣಿನ ಮಡಿಕೆಯನ್ನು ಬಚ್ಚಲಲ್ಲಿ ಫಿಕ್ಸ್ ಮಾಡಿರ್ತಾರೆ. ಅದಕ್ಕೆ ಒಲೆ ಉರಿ ಬಂದುಬಿಟ್ಟು ಹೊರಗಡೆಯಿಂದ ಮಾಡಬೇಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಲೆ ಉರಿ ಹಚ್ಚಿದ್ರೂ ಕೂಡ ಒಂದು ಸ್ವಲ್ಪನೂ ಬ್ಲ್ಯಾಕ್ ಆಗೋದಿಲ್ಲ. ಯಾಕೆಂದರೆ ಇದಕ್ಕೆ ಕಬ್ಬಿಣದ್ದು ಒಂದು ಡೋರ್ ಥರ ಮಾಡಿದ್ದಾರೆ. ಸೊ ಹಾಗಾಗಿ ಅದು ಎಲ್ಲೂ ಹೊಗೆ ಬರೋದಿಲ್ಲ. ಸೊ ಈಚೆಗೆ ಏನೂ ಬರೋದೇ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಒಲೆ ಉರಿಯುತ್ತೆ. ಹಾಗೆ ಕೆಳಗಡೆ ಜಾಲರಿ ಹಾಕಿರೋದ್ರಿಂದ ಬೂದಿ ಬಂದುಬಿಟ್ಟು ಕೆಳಗಡೆ ಒಂದು ಕಿಂಡಿಯಲ್ಲಿ ಕೂತ್ಕೊಳ್ಳುತ್ತೆ. ಸೊ ನೀರೂ ಬೇಗ ಕಾಯುತ್ತೆ. ಹಾಗೆ ಎವ್ರಿ ಡೇ ಏನು ಇದ್ರಲ್ಲಿ ಕಾಸಲ್ಲ ಸ್ನೇಹಿತರೆ. ಯಾಕೆ ಅಂದರೆ ನಾನು ತಣ್ಣೀರು ಸ್ನಾನ ಮಾಡ್ತೀನಿ, ನನ್ನ ಮಕ್ಕಳು ಬಂದುಬಿಟ್ಟು ಮಧ್ಯಾಹ್ನ ಟೈಮಲ್ಲಿ ಅವ್ರಿಗೂ ಕೂಡ ತಣ್ಣೀರು ಸ್ನಾನ ಮಾಡಿಸ್ತೀನಿ. ಅತ್ತೆ ಬಂದುಬಿಟ್ಟು ಜಮೀನಿಗೆ ಏನಾದರೂ ಹೋದರೆ ನೈಟ್ ಸ್ನಾನ ಮಾಡ್ತಾರೆ. ಮಾವ ಬಂದುಬಿಟ್ಟು ವೀಕ್ಲಿ ಒನ್ ಟೂ ಟೈಮ್ ಮಾಡ್ತಾರೆ ಅಷ್ಟೇ. ಸೊ ರೆಗ್ಯುಲರಾಗಿ ಅವ್ರದ್ದು ಸ್ನಾನ ಇರೋದಿಲ್ಲ. ಸೊ ಹಾಗಾಗಿ ನೀರು ಒಲೆ ಹಚ್ಚಿಸ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗನೂ ಎದ್ದಿದ್ದ. ನಾನು ನೀರು ಒಲೆ ಹಚ್ಚುವಾಗಲೇ ಎದ್ಬಿಟ್ಟು ಹೋಗ್ಬಿಟ್ಟು ಮೇವು ಹಿರಿತಾ ಇದ್ದ. ನನಗೊಂಥರ ಭಯ, ಇನ್ನೂ ಯಾರೂ ಬೇರೆ ಎದ್ದಿಲ್ಲ, ಕತ್ಲು ಬೇರೆ ಇತ್ತು ಇನ್ನೂ ಸ್ವಲ್ಪ. ಅಷ್ಟರಲ್ಲೇ ಹೋಗ್ಬಿಟ್ಟು ಮೇವು ಹಿರಿತಿದ್ದ. ಅವನಿಗೆ ಊರಿಗೆ ಬಂದರೆ ಏನೋ ಗೊತ್ತಿಲ್ಲ, ಯಾರು ಎಬ್ಸೋದೇ ಬೇಡ, ಶಾಪ್ ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕಿಗೆಲ್ಲ ಅವ್ನಿಗೆ ಎಚ್ಚರ ಆಗಿಬಿಡುತ್ತೆ. ಎದ್ದ ತಕ್ಷಣ ಬೇಗ ಮೇವು ಹಿರಿಯೋದಕ್ಕೆ ಹೋಗ್ತಾನೆ. ಹಳ್ಳಿಗಳಲ್ಲಿ ದನಕರುಗಳಿದ್ದವರು ಏನು ಮಾಡ್ತಾರೆ ಅಂದರೆ ಫಸ್ಟು ಹಸುಗಳು ದನಗಳನ್ನೆಲ್ಲ ಹೊರಗೆ ಕಟ್ಟಿಬಿಟ್ಟು ಅವುಗಳಿಗೆ ಮೇವು ಹಾಕಿ ಆನಂತರ ಸಗಣಿ ಕಸ ಎಲ್ಲ ಹೊಡಿತಾರೆ. ಸೊ ನನ್ನ ಮಗನೂ ಅದೇ ಕೆಲಸ ಮಾಡ್ತಾಯಿದ್ದ. ಆನಂತರ ಯಾವುದೇ ವ್ಲಾಗ್ನ ನಾನು ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ. ಸೊ ಕೆಲಸಗಳಿತ್ತು, ಅರ್ಜೆಂಟ್ ಇತ್ತು, ತುಂಬ ಅರ್ಜೆಂಟ್ ಇತ್ತು. ಹಾಗೆ ಎಲ್ಲರದು ಸ್ನಾನ ಮುಗಿಸ್ಕೊಂಡು ರೈತರಿಗೆ ಹೊಸ ವರ್ಷ ಅನ್ನೋದು ಇವಾಗ ಅಂದರೆ ಬ್ರಿಟಿಷ್ ಬ್ರಿಟಿಷರ ಪ್ರಕಾರ ಆಚರಿಸೋದು. ನಾವು ಜಾನ್ವರಿ ಒಂದನ ಹೊಸ ವರ್ಷ ಅಂತ ಆಚರಿಸ್ತೀವಿ. ಬಟ್ ನಮ್ಮ ಒಂದು ಸಂಸ್ಕೃತಿಯ ಪ ಪ್ರಕಾರ ಹೇಳಬೇಕು ಅಂದರೆ ನಾವು ಯುಗಾದಿ ಹಬ್ಬನ ಹೊಸ ವರ್ಷ ಅಂತ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಹೊಸ ವರ್ಷಕ್ಕೆ ಹೊಸದಾಗಿ ರಂಟಿ ಕುಂಟೆ ಅಂದರೆ ಸ್ವಲ್ಪ ಹೊಲ ಎಲ್ಲ ಹೊಡೆದು ಪೂಜೆ ಎಲ್ಲ ಮಾಡಿ ಚರ್ಗ ಎಲ್ಲ ಚೆಲ್ಲೋದು ನಮ್ಮ ಕಡೆ ಒಂದು ಪದ್ಧತಿ ಇದೆ. ಸೊ ಹಳ್ಳಿಗಳಲ್ಲೇ ವಿಶೇಷವಾಗಿ ಹಬ್ಬಗಳನ್ನ ಆಚರಿಸ್ತಾರೆ, ಹಳ್ಳಿಗಳಲ್ಲೇ ಚಂದ ಸ್ನೇಹಿತರೆ. ಸಂಕ್ರಾಂತಿ ಹಬ್ಬದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳನ್ನೆಲ್ಲ ರಾಶಿ ಮಾಡಿ ಪೂಜೆ ಮಾಡ್ತಾರೆ. ಅದಾದ ನಂತರ ಇದು ಹೊಸ ವರ್ಷ ಆಗಿರೋದ್ರಿಂದ ಇವತ್ತು ಹೊಲಗಳನ್ನೆಲ್ಲ ಪೂಜೆ ಮಾಡಿಕೊಂಡು ಒಂದು ಐದು ಸಾಲ ಆದರೂ ಅಟ್ಲೀಸ್ಟ್ ಒಂದು ಐದು ಸಾಲ ಆದರೂ ಹೊಲ ಹೊಡೆದು ಬರ್ತಾರೆ. ಸೊ ನನ್ನ ಮಗನೂ ಕೂಡ ಅವ್ರ ಪಪ್ಪ ಜೊತೆ ಹೊಲ ಹೊಡೆಯೋಕೆ ಹೋಗಿದ್ದ. ಬಟ್ ಕಣ್ಣಿಗೆ ಭಾರಿ ಕೋಲು ಏಟು ತಿಂದ್ಬಿಟ್ಟು ಹತ್ಕೋತಾ ಬಂದ ಅವನು. ಸ್ವಲ್ಪ ಅವನನ್ನು ಸಮಾಧಾನ ಮಾಡಿಕೊಂಡು ಮತ್ತೆ ನಾವು ಜಮೀನಿಗೆ ಬಂದ್ವಿ ಸ್ನೇಹಿತರೆ. ಇದು ಬಂದುಬಿಟ್ಟು ನಮ್ಮ ಮನೆಯಿಂದ ಒಂದು ಎರಡು ಕಿಲೋಮೀಟ್ರ್ ದೂರ ಇದೆ. ಇದು ನಿಟ್ವಳ್ಳಿ ಅಂತ ಕರಿತೀವಿ. ಅಂದರೆ ಅಂದರೆ ಇಷ್ಟು ದೂರ ಯಾಕೆ ಜಮೀನಿದೆ ಅಂತ ಅನ್ನೋದಾದರೆ, ಮುಂಚೆ ಅತ್ತೆ ಮಾವ ಅವರೆಲ್ಲ ಇಲ್ಲೇ ಇದ್ದಿದ್ದು, ಚಿಕ್ಕ ಮನೆ ಇತ್ತು. ಫ್ಯಾಮಿಲಿ ದೊಡ್ಡದಾಗ್ತಾ ಆಗ್ತಾ ಮನೆ ಸಾಕಾಗೋದಿಲ್ಲ ಅನ್ನೋದು ಒಂದು ಕಾರಣ. ಇನ್ನೊಂದು, ಅಣ್ಣ ತಮ್ಮನ ಮಧ್ಯೆ ಹೊಲ ಡಿವೈಡ್ ಆದಾಗ ನಮ್ಮ ಮಾವನಿಗೆ ಹೊಲ ಬಂದ್ಬಿಟ್ಟು ಕೋಟಿಯಾಳದಲ್ಲಿತ್ತು. ಅಲ್ಲಿ ಮೂರು ಎಕರೆ ಇದೆ, ಇಲ್ಲೊಂದು ಅರ್ಧ ಎಕರೆ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಅಲ್ಲಿ ಮೂರು ಎಕರೆ ಇರೋದ್ರಿಂದ ಅಲ್ಲೇ ಜಮೀನಲ್ಲೇ ಮನೆ ಕಟ್ಕೊಂಡಿರೋದು ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಚಿಕ್ಕ ಮನೆ ಕಟ್ಕೊಂಡು ಅಲ್ಲಿ ಎಲ್ಲರೂ ಸ್ಟೇ ಆದ್ವಿ. ಆನಂತರ ನನ್ನ ಮದುವೆ ಆಗಿದ್ದು. ಇದೆಲ್ಲ ಹಿಸ್ಟ್ರಿ ನಮ್ಮ ಅತ್ತೆ ಹೇಳ್ತಾ ಇದ್ರು ನನಗೆ, ಈ ಥರ ನಮ್ಮ ಮನೆ ಅಲ್ಲಿತ್ತು, ಒಂದು ಚಿಕ್ಕ ಮನೆ ಸ್ನೇಹಿತರೆ, ಒಂದು ಸ್ವಲ್ಪೇ ಸ್ವಲ್ಪ ಜಾಗ ಇದೆ. ಅದನ್ನೇ ನಾನು ಅತ್ತೆ ಹತ್ರ ಹೇಳ್ತಾ ಇದ್ದೆ, ಅದೆಷ್ಟು ಜಾಗನ ಮಾರಿದ್ರೆ ನಾವೆಲ್ಲಾದರೂ ಬೇರೆ ಕಡೆ ಏನಾದರೂ ತೊಗೊಳ್ಬೋದು ಅನ್ನೋ ಒಂದು ಹೇಳಿದೆ ಐಡಿಯಾ. ಅಲ್ಲಿ ಏನೂ ಇಲ್ಲ, ಸುಮ್ಮನೆ ಬೇರೆಯವರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಈ ಜಮೀನು ಒಂದು ಅರ್ಧ ಎಕರೆ ಇರೋದ್ರಿಂದ ಇಲ್ಲಿ ಬಂದುಬಿಟ್ಟು ನಾವು ಜೋಳ, ಆಮೇಲೆ ಮೆಕ್ಕೆಜೋಳ ಈ ಥರ ಹಾಕಿದಾಗ ದನಕರುಗಳ ಕಾಟನ ಕಾಯೋಕ್ಕಾಗೋದಿಲ್ಲ. ಅಲ್ಲಿ ಮೂರು ಎಕರೆ ಜಮೀನು ಬಿಟ್ಟು ಬಂದು ಇಲ್ಲಿ ಅರ್ಧ ಎಕರೆಗೋಸ್ಕರನೇ ನಿಂತ್ಕೊಂಡು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಫಸ್ಟು ಇದಕ್ಕೆ ಆವಂತೇರಿ ಇಟ್ಕೊಂಡು ಅಡಿಕೆನ ಹಾಕಿದರು. ಈ ಅಡಿಕೆದು ತುಂಬ ಚೆನ್ನಾಗಿ ಬಂದ ನಂತರ ಮನೆ ಹತ್ರನೂ ಒಂದೆರಡು ಬೋರ್ ಹೊಡೆಸ್ಬಿಟ್ಟು ಅಲ್ಲಿ ಕೂಡ ಒಂದೆರಡು ಎಕರೆ ಅಡಿಕೆನ ಹಾಕಿದ್ರು. ಅದು ಇನ್ನೂ ತುಂಬ ಚಿಕ್ಕ ಚಿಕ್ಕದಾಗಿದೆ. ಇದು ಸ್ವಲ್ಪ ಆಲ್ರೆಡಿ ಫಲ ಕೊಡ್ತಾ ಫಲ ಕೊಡ್ತಾ ಇಲ್ಲ. ಸೊ ಹೊಂಬಾಳೆ ಕಿತ್ತಿದೆ ಸ್ನೇಹಿತರೆ. ಸೊ ಅದರದ್ದು ಒಂದು ವಿಶೇಷವಾದ ಪೂಜೆ ಇರೋದು. ರೈತರಿಗೆ ಈ ಥರ ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಹೊಂಬಾಳೆ ಕಿತ್ತಾಗ ಈ ರೀತಿ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅಂದರೆ ಇದನ್ನು ಲಕ್ಷ್ಮೀ ರೀತಿ ರೈತರು ಭಾವಿಸಿ ಅಡಿಕೆ ಗಿಡಕ್ಕೆ ಈ ರೀತಿ ಸೀರೆ ಉಡಿಸಿ ಅದಕ್ಕೆ ಗೌರಿ ಮುಖ ಎಲ್ಲ ಹಾಕಿ ಮತ್ತು ಇನ್ನೊಂದು ಏನು ಅಂತಂದರೆ ಅದಕ್ಕೆ ಮಡ್ಲಕ್ಕಿ ಎಲ್ಲ ಕಟ್ಬಿಟ್ಟು ಒಂದು ವಿಶೇಷವಾಗಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ಸೊ ಇದು ನನ್ನ ಮೊದಲ ಅನುಭವ ಅಂತಲೇ ಹೇಳ್ಬೋದು. ನಾನು ಈ ರೀತಿ ಯಾವುದೇ ಪೂಜೆ ಮಾಡಿರೋದನ್ನು ನೋಡಿಲ್ಲ, ಯಾವುದೇ ಒಂದು ಪೂಜೆನೂ ಕೂಡ ನಾನು ಈ ಥರ ಮಾಡೇ ಇಲ್ಲ. ನಮ್ಮೂರಲ್ಗಳಲ್ಲಿ ಅಡಿಕೆ ತೆಂಗು ಈ ಥರ ಕಡಿಮೆ ಇದ್ರೂ ಕೂಡ ನಮ್ಮಂಥ ಬಡವ್ರನ್ನ ಯಾರೂ ಕರೀತಾನೂ ಇರಲಿಲ್ಲ. ಸೊ ಇದು ನನ್ನ ಫಸ್ಟ್ ಅನುಭವ. ಸೊ ಇದಕ್ಕೆ ಸ್ವಲ್ಪ ಜ್ಯುವೆಲ್ರಿ ಎಲ್ಲ ತೊಗೊಂಡು ಬಂದು ಅಲಂಕಾರ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಅಂದರೆ ನಮ್ಮ ಮನೆಯವರು ರೀಸೆಂಟಾಗಿ ಅವ್ರ ಫ್ರೆಂಡ್ ಜಮೀನಲ್ಲಿ ಮಾಡಿರೋದನ್ನು ತೋರಿಸಿದ್ರು ಈ ಥರ. ಅದನ್ನು ನೋಡಿದಾಗ ನನಗೆ ಅನ್ನಿಸ್ತು, ಸೊ ನಾನು ಸ್ವಲ್ಪ ಜ್ಯುವೆಲ್ರಿ ಎಲ್ಲ ತರಬೇಕಿತ್ತು ಅಂತ ಹೇಳ್ಬಿಟ್ಟು. ಬಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂತ ಅಂದರೆ, ಗುಲಾಬಿ ಹೂವನ್ನ ತುಂಬ ಜಾಸ್ತಿ ತೊಗೊಂಡು ಬಂದಿದ್ದರು. ಅದರಲ್ಲೇ ಹಾರದ ಥರ ಪೋಣ್ ಹಾಕಿದ್ದೀನಿ ಅಷ್ಟೇ ಸ್ನೇಹಿತರೆ, ಕಟ್ಟಿಲ್ಲ, ಸುಮ್ಮನೆ ಆ ಥರ ಇಟ್ಟಿದ್ದೀನಿ ಅಷ್ಟೇ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಎಲ್ಲ ತಯಾರಿ ಮಾಡಿಕೊಂಡೆ. ತಯಾರಿ ಎಲ್ಲ ಮುಗಿದ ಮೇಲೆ ಈ ಒಂದು ಪೂಜೆನ ಮನೆ ಮಗಳ ಕಡೆಯಿಂದನೇ ಮಾಡಿಸ್ಬೇಕಿತ್ತಂತೆ. ಸೊ ಹಾಗಾಗಿ ನನ್ನ ಮಗಳ ಕಡೆಯಿಂದ ಪೂಜೆ ಮಾಡಿಸಿದೆ. ನಮ್ಮ ಮಾವನ ತಂಗಿಯವರು ಇದ್ದಾರೆ, ಅಂದರೆ ನನ್ನ ಚಿಕ್ಕಮ್ಮನೂ ಕೂಡ ಇದ್ದಾರೆ. ಬಟ್ ಅವರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು, ರೀಸೆಂಟಾಗಿ ಆಪ್ರೇಷನ್ ಆಗಿತ್ತಲ್ವ. ಸೊ ಹಾಗಾಗಿ ಅವರನ್ನು ನಾವೇನು ಕರೆಯೋದಕ್ಕೆ ಹೋಗಲಿಲ್ಲ. ಸೊ ಸಿಂಪಲ್ ಪೂಜೆ ಅಲ್ವಾ ಅಂತ ಅಂದ್ಕೊಂಡು ನನ್ನ ಮಗಳ ಕಡೆಯಿಂದನೇ ಈ ಒಂದು ಪೂಜೆನ ಮಾಡಿಸ್ತಾ ಇದ್ದೀನಿ. ಈ ಪೂಜೆ ಮಾಡೋದಕ್ಕೆ ಅಡಿಕೆ ಗಿಡಕ್ಕೆಲ್ಲ ಸೀರೆ ಉಡಿಸ್ಕೊಂಡು ಎದುರುಗಡೆ ನಾವು ಪಾಂಡವರನ್ನ ಇಡಬೇಕು ಸ್ನೇಹಿತರೆ. ನಾಲ್ಕು ಜನ ಪಾಂಡವರನ್ನ ಎದುರುಗಡೆ ಇಡಬೇಕು. ಒಬ್ಬ ಪಾಂಡವರನ್ನ ತೊಗೊಂಡು ಬಂದ್ಬಿಟ್ಟು ಹಿಂದ್ಗಡೆ ಇಟ್ಬಿಟ್ಟು ಎಲ್ಲ ಪೂಜೆಗಳನ್ನ ಮಾಡಬೇಕು. ಸೊ ಹಾಗೆ ಹೊಸ ಮದುಮಕ್ಕಳು ಕೂಡ ಬಂದಿದ್ದಾರೆ. ಸೊ ಈ ನೆಕ್ಸ್ಟ್ ಮೇ ತ್ರೀ ಬಂದರೆ ಒನ್ ಇಯರ್ ಆಗುತ್ತೆ ಸ್ನೇಹಿತರೆ ಇವ್ರದ್ದು ಮದುವೆ ಆಗಿ. ಸೊ ಇವರು ಮದುವೆ ವೀಡಿಯೋಗಳನ್ನೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೆ. ನನಗೆ ತಂಗೀರಾಗಬೇಕು ಅಂದರೆ ನಮ್ಮ ದೊಡ್ಡ ಮಾವನ ಮಕ್ಕಳ ಹೆಂಡ್ತೀರು ಇವರೆಲ್ಲ. ಸೊ ಇವರು ಕೂಡ ಬಂದಿದ್ದರು. ಇವರೆಲ್ಲ ಸೇರಿಕೊಂಡು ಪೂಜೆ ಮಾಡಿದ್ವಿ. ಮನಸ್ಸಿಗೆ ಎಷ್ಟು ಖುಷಿ ಆಯಿತು ಅಂದರೆ ಸ್ನೇಹಿತರೆ, ರೈತರಿಗೆ ಈ ಥರ ಒಂದು ಖುಷಿನ ಸೆಲೆಬ್ರೇಷನ್ ಮಾಡೋದೇ ಏನೋ ಒಂಥರ. ಈ ವರ್ಷದ ಯುಗಾದಿ ತುಂಬ ತುಂಬ ತುಂಬಾ ನನಗೆ ಸ್ಪೆಷಲ್ ಅಂತ ಅನ್ನಿಸ್ತು. ಸೊ ನೋಡಿ, ಈ ಥರ ಒಂದು ವಿಶೇಷವಾಗಿ ನಾನು ಪೂಜೆ ಮಾಡಿದ್ದೀನಿ. ಸೊ ನನ್ನ ಪೂಜೆಯಲ್ಲಿ ಏನಾದರೂ ಮಿಸ್ಟೇಕ್ಸ್ಗಳು ಕಂಡ್ರೆ ಗೊತ್ತಿದ್ದವರಿದ್ದರೆ ಹೇಳಿ, ಯಾಕೆಂದರೆ ಗೊತ್ತಿಲ್ಲ, ಇದು ನನ್ನ ಮೊದಲ ಅನುಭವ ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ. ನಮ್ಮ ಮನೆಯವರು ಫುಲ್ ವಿಡಿಯೋ ಮಾಡ್ತಾ ಇದ್ದಾರೆ, ಮಗಳೆಲ್ಲ ಪೂಜೆ ಮಾಡ್ತಿರೋದು, ಅವ್ರಿಗೊಂಥರ ಖುಷಿ ಮಗಳು ಪೂಜೆ ಮಾಡ್ತಾ ಇರೋದು. ಹಾಗೆ ಸ್ನೇಹಿತರೆ, ಇದು ಹೊಂಬಾಳೆ ಕಿತ್ತಿರ್ಬೋದು, ಬಟ್ ಇದು ಹರಳು ಹಚ್ಚೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇನ್ನೂ ಒಂದು ಟೂ ಇಯರ್ ಬೇಕು ನಮಗೆ ಇದರಿಂದ ಫಲ ಬಂದು ನಮ್ಮ ಸಾಲಗಳೆಲ್ಲ ತೀರಬೇಕು ಅಂದರೆ ನಮ್ಗೆ ಇನ್ನೂ ಒಂದು ಎರಡು ವರ್ಷ ಟೈಮ್ ಬೇಕು ಸ್ನೇಹಿತರೆ. ಈ ಮೊದಲು ಮೊದಲು ಹರಳು ಹಚ್ಚಿರುತ್ತಲ್ಲ, ಸೊ ಅಷ್ಟೊಂದಾಗಿ ನಿಲ್ಲೋದಿಲ್ಲ, ಉದುರುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟು ಕೂಡ ನಮಗೆ ಅಷ್ಟೊಂದು ಪೀಕ್ ಅದೇನು ಸಿಗೋದಿಲ್ಲ, ಅದು ಕೂಡ ಕಡಿಮೆ ಅಂತ ಹೇಳ್ತಾರೆ. ಸೊ ಇನ್ನೊಂದು ಟೂ ಇಯರ್ಸ್ ಆದಮೇಲೆ ನಮ್ಮ ಸಾಲಗಳೆಲ್ಲ ತೀರ್ಬೋದು ಅನ್ನೋ ಒಂದು ಆಸೆ ರೈತರಿಗೆ, ಅದೊಂದು ಆಸೆ ಅಲ್ವಾ ಸ್ನೇಹಿತರೆ. ತುಂಬ ಸಾಲ ಮಾಡಿಕೊಂಡು ಏನೋ ಒಂದು ಮಾಡಿರ್ತಾರೆ. ಸೊ ಮುಂದೆ ಇದರಿಂದ ಫಲ ಬಂದು ಸಾಲಗಳನ್ನು ತೀರಿದಾಗ ನಮ್ಮ ಕಷ್ಟಗಳೆಲ್ಲ ಮರ್ತೋಗುತ್ತೆ. ಅಲ್ಲಿ ತನಕ ನಮಗೆ ಸ್ವಲ್ಪ ಕಷ್ಟ ಅಂತ ಅನ್ ಅನ್ನಿಸ್ತಾ ಇರುತ್ತೆ. ಸೊ ಇವಾಗ ಪೂಜೆ ಎಲ್ಲ ಮುಗಿಸೋ ಮುಗಿಸ್ಕೊಳ್ತಾ ಇದ್ದೀವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ನೇಹಿತರೆ ನೆಕ್ಸ್ಟು ನೈವೇದ್ಯ ಮಾಡಿದ್ವಿ. ನೈವೇದ್ಯ ಮಾಡಿದ್ದನ್ನು ಅಲ್ಲೇ ಭೂಮಿಯೊಳಗಡೆ ಅಂದರೆ ಸ್ವಲ್ಪ ಅಗದ್ಬಿಟ್ಟು ಅಲ್ಲೇ ಅದನ್ನು ಲಾಸ್ಟಿಗೆ ಮುಚ್ಚಬೇಕು ಅಂತ ಹೇಳ್ತಾರೆ. ಇದು ಕೂಡ ನಮ್ಮ ಮಾವ ಹೇಳಿ ಕಳಿಸಿದ್ರು. ಲಾಸ್ಟಿಗೆ ನೈವೇದ್ಯ ಮಾಡ್ತೀರಲ್ವ, ಮುಂದೆ ಒಂದು ಅಡಿಕೆ ಗಿಡಕ್ಕೂ ನೈವೇದ್ಯ ಮಾಡಿರ್ತೀವಿ, ಮತ್ತು ಹಿಂದೆ ಪಾಂಡವ್ರನ್ನ ಇಟ್ಟಿರ್ತೀವಲ್ವ, ಅಲ್ಲೂ ಕೂಡ ನೈ ನೈವೇದ್ಯ ಮಾಡಿರ್ತೀವಿ. ಸೊ ಅದನ್ನೆಲ್ಲ ನೈವೇದ್ಯ ಮಾಡಿದ ಮೇಲೆ ಅದನ್ನು ಲಾಸ್ಟಿಗೆ ಬಂದ ಮುತ್ತೈದೆಯರಿಗೆ ಉಡಿ ಎಲ್ಲ ತುಂಬಿಬಿಟ್ಟು ಲಾಸ್ಟಲ್ಲಿ ಅದನ್ನು ನಾವು ನೆಲದೊಳಗಡೆನೆ ಹಾಕಿ ಮುಚ್ಚೋದು ಮುಚ್ಚೋದು ಒಂದು ಸಂಸ್ಕೃತಿ. ಸೊ ನಮ್ಮ ಮನೆಯವರು ಕೂಡ ಲಾಸ್ಟಲ್ಲಿ ಆರತಿ ಮಾಡ್ತಾಯಿದ್ರು. ನಿಧಾನವಾಗಿ ಹೋಗ್ತಾ ಇದ್ದಾರೆ ಅಂದರೆ ದೀಪ ಎಲ್ಲಿ ಶಾಂತಿ ಆಗ್ಬಿಡುತ್ತೋ ಅನ್ನೋ ಒಂದು ಭಯ ಅಷ್ಟೇ. ತುಂಬ ಸ್ವಲ್ಪ ಗಾಳಿ ಇತ್ತು. ಸೊ ಹಾಗಾಗಿ ಬರ್ರಂತ ಹೋದರೆ ಎಲ್ಲ ಹೋಗ್ಬಿಡುತ್ತೆ ಅಂತೇಳ್ಬಿಟ್ಟು ನಿಧಾನವಾಗಿ ಹೋಗ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಇವತ್ತು ನಮ್ಮ ಮನೆಯವ್ರ ಒಂದು ಮುಖದಲ್ಲಿ ಆ ಖುಷಿನ ನೋಡಿದೆ ಸ್ನೇಹಿತರೆ, ಎಷ್ಟೊಂದು ಖುಷಿ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಸಿಂಪಲ್ಲಾಗಿ ಮಾಡಿದ್ದೀವಿ. ಅಕ್ಕ ತಂಗಿರೇ ಜಾಸ್ತಿ ಇರೋದು. ಸೊ ಇಲ್ಲಿ ಬಂದಿರೋರೆಲ್ಲ ನನಗೆ ಅಕ್ಕ ತಂಗಿರೇ ಆಗಬೇಕು, ಎಲ್ಲ ತಂಗಿರೇ, ಅಕ್ಕರು ಯಾರೂ ಇಲ್ಲ, ಎಲ್ಲರೂ ನನಗೆ ತಂಗಿರೇ ಆಗಬೇಕು. ಲಾಸ್ಟಲ್ಲಿ ಒಂದು ಚಿಕ್ಕ ಒಂದು ಫೋಟೋ ತೆಕ್ಕೊಂಡ್ವಿ. ಸೊ ಅದೆಲ್ಲ ಫೋಟೋ ತೆಗೆದ್ಮೇಲೆ ನಮ್ಮ ತಂಗೀರು, ಅಕ್ಕ ಮಾಮ ನೀವಿಬ್ಬರು ಒಂದು ತೆಗೆಸ್ಕೊಳ್ರಿ ಅಂತ ಹೇಳಿದರು. ನಾವಿಬ್ಬರು ಒಂದು ಸಪ್ರೇಟಾಗಿ ತೆಗೆಸ್ಕೊಳ್ಳೋಣ ಅಂದರೆ ನಮ್ಮ ಮನೆಯವ್ರ ಮಕ್ಕಳಿಲ್ಲ ಅಂದರೆ ಒಂದು ಫೋಟೋಗೂ ನಿಲ್ಲಲ್ಲ. ಸೊ ಮಕ್ಕಳನ್ನ ಕರ್ಕೊಂಡು ಬಂದರು. ಅಲ್ಲಿಂದ ಸ್ನೇಹಿತರೆ ನಾವು ಊಟಕ್ಕೆ ತೊಗೊಂಡೇ ಬಂದಿದ್ವಿ. ಯಾಕೆಂದರೆ ಜಮೀನಲ್ಲಿ ಊಟ ಮಾಡೋದು ಅದು ಏನೋ ಒಂಥರ ಖುಷಿ, ಸ್ವರ್ಗದಲ್ಲಿ ಕುತ್ಕೊಂಡು ಅಮೃತ ಊಟ ಮಾಡ್ತಾ ಇದ್ದೀವಿನೋ ಅನ್ನೋ ಥರ ಖುಷಿ ಕೊಡುತ್ತೆ. ಹಾಗಾಗಿ ಬರುವಾಗಲೇ ಎಲ್ಲರಿಗೂ ನಾವು ಅಡುಗೆ ತೊಗೊಂಡೇ ಬಂದಿದ್ವಿ. ಸೊ ಜಾಸ್ತಿ ಜನ ಏನು ಕರೆದಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ಬೆಂದಿರೋರ್ಗೆ ಬಂದಿರೋರಿಗೆಲ್ಲ ಸಾರಿ ಬಂದಿರೋರಿಗೆಲ್ಲರಿಗೂ ಅಡುಗೆ ತೊಗೊಂಡು ಬಂದಿದ್ವಿ. ಅವ್ರು ಬಂದ ತಕ್ಷಣ ಅವ್ರಿಗೆ ಉಡಿ ತುಂಬಿ ಕಳಿಸಿದ್ವಿ ಸ್ನೇಹಿತರೆ. ಸೊ ಅದ್ರದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಲಾಸ್ಟಲ್ಲಿ ಅತ್ತೆಗೂ ಕೂಡ ನಾನು ಉಡಿ ತುಂಬ್ತಾ ಇದ್ದೀನಿ. ಅತ್ತೆಗೆ ಮತ್ತು ನನ್ನ ಮಗಳಿಗೆ, ಎಸ್ಪೆಷಲಿ ನನ್ನ ಮಗಳಿಗೆ ಉಡಿ ತುಂಬಲೇಬೇಕು. ಸೊ ಅದೆಷ್ಟೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೋಗಿದ್ವಿ. ಪೂಜೆ ಏನೂ ಇಳಿಸಿರಲಿಲ್ಲ ಸ್ನೇಹಿತರೆ, ಯಾಕೆಂದರೆ ಬಿಸಿಲಿತ್ತು. ಇವಾಗ ಏನು ಅಂದರೆ ಒಂದು ಹತ್ತು ಗಂಟೆಗೆಲ್ಲ ತುಂಬಾ ಬಿಸಿಲು ಬರುತ್ತೆ. ನಮ್ಮ ಪೂಜೆ ಎಲ್ಲ ಮುಗಿಸಿ ನಾವು ಊಟ ಎಲ್ಲ ಮಾಡೋಷ್ಟರಲ್ಲೇ ಹನ್ನೆರಡೂವರೆ ಆಗಿತ್ತು. ಆನಂತರ ಪೂಜೆ ಇಳಿಸೋದು ಬೇಡ ಅಂತ ಹೇಳ್ಬಿಟ್ಟು ಸಂಜೆ ತಂಪೊತ್ತಲ್ಲಿ ಪೂಜೆ ಇಳಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ಹೋಗಿದ್ವಿ. ಇವಾಗ ಸ್ವಲ್ಪ ಪೂಜೆದ ಐಟಮ್ಗಳೆಲ್ಲ ತೊಗೊಂಡು ಬಂದು ಊದ್ಬತ್ತಿ ಅದೆಲ್ಲ ತೊಗೊಂಬಂದು ಒಂದು ಸಾರಿ ಪೂಜೆ ಮಾಡಿಸಿ ಒಂದೆರಡು ರೀಲ್ಸ್ ಮಾಡಿಕೊಂಡೆ ನಾನು. ಯಾಕಂದರೆ ಪೂಜೆ ಮಾಡಿದ ತಕ್ಷಣವೇ ನಾವು ಪೂಜೆನ ಇಳಿಸ್ಲೂಬಾರ್ದು. ಹಾಗಾಗಿ ಪೂಜೆ ಎಲ್ಲ ಮಾಡಿಕೊಂಡು ಅಡಿಕೆ ತೋಟದಲ್ಲಿ ಒಂದೆರಡು ರೀಲ್ಸ್ ರೆಡಿ ಮಾಡಿಕೊಂಡು ಆನಂತರ ಪೂಜೆ ಎಲ್ಲ ಇಳಿಸ್ಕೊಂಡೆ ಸ್ನೇಹಿತರೆ.
ಸ್ನೇಹಿತರೆ, ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊರಟಿದ್ದೀವಿ. ಇದು ರುದ್ರಭೂಮಿ, ಅಂದರೆ ನಮ್ಮ ಜಮೀನಿನ ಪಕ್ಕ ಇರ್ತಕ್ಕಂಥ ರುದ್ರಭೂಮಿ ಇದು. ಸೊ ಇದ್ರದ್ದು ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾನು ಬೇಬಿ ಡಾಲ್ನ ನೋಡೋದಕ್ಕೆ ಬಂದಿದ್ದೀನಿ. ಅಂದರೆ ಇವಳು ಹುಟ್ಟಿದಾಗಿಂದ ನಾನು ಇವಳನ್ನ ನೋಡೇ ಇಲ್ಲ ಸ್ನೇಹಿತರೆ. ತುಂಬ ಆಸೆ ಇತ್ತು ನೋಡಬೇಕು ಅಂತ ಹೇಳ್ಬಿಟ್ಟು. ಅವತ್ತು ಇವಳು ತೊಟ್ಲಿಗೂ ಕೂಡ ಕರೆದಿದ್ರು, ಬಟ್ ಬರೋಕ್ಕಾಗಲಿಲ್ಲ ನಮಗೆ ಕೆಲವು ಕಾರಣಗಳಿಂದ. ಸೊ ಹಾಗಾಗಿ ಇವತ್ತು ನಾನು ನೋಡಲೇಬೇಕು ಅಂತ ಹೇಳ್ಬಿಟ್ಟು ಈ ಬೇಬಿ ಡಾಲ್ನ ನೋಡೋದಕ್ಕೆ ಬಂದಿದ್ದೀನಿ. ಸೊ ಇವಳ ಹೆಸರು ಪ್ರೀತಿ ಅಂತ, ಬಟ್ ನಾನು ಇವಳಿಗೆ ಪಂಚಮಿ ಅಂತಲೇ ಕರಿತೀನಿ. ಯಾಕೆಂದರೆ ಪಂಚಮಿ ಹಬ್ಬದ ಹತ್ತತ್ರನೇ ಹುಟ್ಟಿರೋದ್ರಿಂದ ಇವಳಿಗೆ ಪಂಚಮಿ ಅಂತ ನಾನು ಪ್ರೀತಿಯಿಂದ ಕರೆಯೋದು. ಹಾಗೆ ಸ್ನೇಹಿತರೆ, ಇವಳ ಜೊತೆ ತುಂಬ ಹೊತ್ತು ಆಟ ಆಡಿದ್ವಿ. ಎಷ್ಟು ಫ್ರೀ ಪ್ರಿಟಿ ಅಂದರೆ ಸಿಕ್ಕಾಪಟ್ಟೆ ಪ್ರಿಟಿ ಇದ್ದಾಳೆ. ಅಂದರೆ ಈಗಿನ ಮಕ್ಳು ಹೇಗೆ ಅಂತಂದರೆ ಪರಿಚಯ ಇಲ್ಲದವ್ರ ಹತ್ರ ಹೋಗೋದೇ ಇಲ್ಲ. ಅಂಥದ್ರಲ್ಲಿ ಇವಳು ಇದು ಫಸ್ಟ್ ಟೈಮ್ ನನ್ನನ್ನು ನೋಡ್ತಾ ಇರೋದು. ನಾನು ಕರೆದ ತಕ್ಷಣ ಎಷ್ಟು ಬೇಗ ಬಂದು ಒಂದು ಚೂರು ಹತ್ತಿದೆ ಗೊತ್ತಿಲ್ಲ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಚಿನಿಮ ಕರ್ಕೊಂಡು ಹೋಗೋಣ ಅಂತಂದರೆ ಹ್ಞೂ ಅಂತ ಹೇಳಿದ್ದು. ಬಟ್ ಇವಳಿಗೆ ಡ್ರೆಸ್ ಯಾವುದೂ ಇಲ್ಲ, ತುಂಬ ಗಲೀಜು ಮಾಡ್ಕೊಳ್ತಾಳೆ, ನಿಂದೇ ಡ್ರೆಸ್ ಕೊಡಬೇಕು ಅಂದಾಗ ತುಂಬಾ ಸೈಲೆಂಟ್ ಆಗಿಬಿಟ್ಲು. ಅಲ್ಲಿಗೆ ಎಲ್ಲರೂ ನಗ್ತಾಯಿದ್ರು ಅವಳನ್ನು ನೋಡಿ. ಅವಳು ಏನೂ ಕೊಡೋದಿಲ್ಲ ಯಾರಿಗೂ ಅಷ್ಟೇ, ಬೆಕ್ಕು ಸಾಕೋಣ ನಾಯಿ ಸಾಕೋಣ ಅಂತ ಹೇಳ್ತಾಳೆ. ಬಟ್ ಹಾಲು ಹಾಕಬೇಕು ಅಂದ ತಕ್ಷಣ ಯಾವುದು ಬೇಡ ಅಂತಾಳೆ. ಅಷ್ಟೊಂದು ನನ್ನ ಮಗಳು ಸ್ವಾರ್ಥಿ, ಕೆಟ್ಟ ಬುದ್ಧಿ ನನ್ನ ಮಗಳಿಗಿರೋದೆಲ್ಲ. ಸೊ ಸ್ನೇಹಿತರೆ, ಈ ಮಗಳ ಜೊತೆ ಆಡಿದ ಹಾಗೆ ಇವಳ ಹೆಸರು ಬಂದುಬಿಟ್ಟು ಪ್ರೀತಿ ಅಂತ ಇಟ್ಟಿದ್ದಾರೆ. ಬಟ್ ನಾನು ಇವಳಿಗೆ ಪಂಚಮಿ ಅಂತ ಕರಿತೀನಿ. ಪಂಚಮಿ ಹಬ್ಬದ ಹತ್ತತ್ರನೇ ಹುಟ್ಟಿರೋದ್ರಿಂದ ಅವಳಿಗೆ ನಾನು ಪಂಚಮಿ ಅಂತ ಕರಿತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಚಂದ್ರ ದರ್ಶನ ಮಾಡ್ಕೊಂಡ್ವಿ. ಸೊ ಎಲ್ಲರಿಗೂ ಚಂದ್ರ ಕಾಣಿಸ್ತು ಅಂತ ಅಂದ್ಕೊಳ್ತೀನಿ. ಸೊ ನಮ್ಮ ಮನೆ ಮುಂದೆ ಚಂದ್ರನ ನೋಡಿಬಿಟ್ಟು ನಮಸ್ಕಾರ ಮಾಡ್ಕೊಂಡು ನೈವೇದ್ಯ ಎಲ್ಲ ಮಾಡ್ಕೊಂಡ್ವಿ ಸ್ನೇಹಿತರೆ. ಹಾಗೆ ಇದ್ರ ಜೊತೆಗೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all.